ವಿಷ್ಣು ಸಾರು ಮತ್ತು ದ್ವಾರಕೀಶಣ್ಣ ತಲೆ ಬಗ್ಸಿ ನಿಂತಿದ್ದು ನಿಂತ್ಕೊಂಡಿದ್ದು ಅವತ್ತಿನ ನೋಡಿದ್ದು. ಯಾವುದೇ ಲ್ಯಾಂಗ್ವೇಜ್ಗಳು ಸಿನಿಮಾಗಳು ಬಂದ್ರೂ ಸಿನಿಮಾಗೆ ಸಿನಿಮಾಗೆ ಸಂಬಂಧಪಟ್ಟಿದ್ದು ಏನೇ ಒಂದು ಕೆಲಸ ಆಗಬೇಕು ಅಂತಂದ್ರೂ ಅದು ನಾನು ಮಾಡ್ಕೊಡ್ಬೇಕಾಗತ್ತೆ. ಕನ್ನಡ ಇಂಡಸ್ಟ್ರಿಲಿ ನಿಮಗೆ ಇನ್ನೂರು ಕೋಟಿ ಯಾಕೆ ಮಾಡ್ತಾರೆ, ಮುನ್ನೂರು ಕೋಟಿ ಯಾಕೆ ಮಾಡ್ತಾರೆ, ಎಲ್ಲ ಕೋಟಿ ಅವ್ರು ಹಾಕಿ ಅವ್ರು ಹವಾಲೆ ಮಾಡಿಬಿಟ್ಟಿದ್ದಾರೆ. ಟೆಕ್ನಾಲಜಿನೇ ಇಲ್ಲದೇ ಇರೋ ಟೈಮಲ್ಲಿ ಅವತ್ತು ಒಂದು ಆತ ಒಂದು ದೊಡ್ಡ ಕೆಲಸಕ್ಕೆ ಅವ್ರು ಕೈ ಹಾಕ್ತಾರೆ ಅಂತಂದರೆ ಅವರು ಗುಂಡಿಗೆ ಎಷ್ಟಿರಬೇಕು ಅಂತ ಒಂದು ಅರ್ಥ ಮಾಡ್ಕೊಳ್ಳಿ. ದ್ವಾರಕೀಶಣ್ಣ ಇದ್ದರು, ವಿಷ್ಣು ಸಾರ್ ಇದ್ದರು, ತಮಿಳ್ನಾಡು ಚೀಫ್ ಚೀಫ್ ಮಿನಿಸ್ಟರ್ ಕುಮಾರಿ ಜಯಲಲಿತಾ ಅವರಿದ್ದರು, ಅಂಬರೀಷ್ ಅಣ್ಣ ಇದ್ದರು, ಎಲ್ಲ ಒಂದು ಸಣ್ಣ ಸಣ್ಣ ಕ್ರಾಸಲ್ಲಿ ಇದ್ರು, ಎಲ್ಲ ಒಂದೇ ಏರಿಯಾ. ಆಪ್ತಮಿತ್ರ ಶೂಟಿಂಗ್ ಮಾಡ್ಬೇಕಾದ್ರೆ ಒಂದು ಘಟನೆ ನಡೀತು. ಕರಿಕಲ್ ತೊಟ್ಟಿ ಅಂತ ಬ ಅರಮನೆ ಒಳಗಡೆ ಇದೆ. ಸಾಕಷ್ಟು ದೊಡ್ಡ ದೊಡ್ಡ ಕಲಾವಿದರ ಜೊತೆ ಇದ್ದವರು, ಸಾಕಷ್ಟು ದೊಡ್ಡ ದೊಡ್ಡ ಸಿನಿಮಾ ಮಾಡಿದವರು. ಇವತ್ತು ನಿಮಗೆ ಪ್ಯಾನ್ ಇಂಡಿಯಾ, ಈ ಇಂಡಿಯಾ, ಆ ಇಂಡಿಯಾ ಎಲ್ಲ ಬಂದಿದೆ. ಅವ್ರು ಆ ಕಾಲದಲ್ಲೇ ಪ್ಯಾನ್ ಇಂಡಿಯಾ ಮಾಡ್ಬಿಟ್ಟಿದ್ದಾರೆ. ನಮಸ್ಕಾರ, ನಾನು ಮೈಸೂರು ಶಿವು ಅಂತ. ಮೈಸೂರು ಶಿವು ಅಂತಂದರೆ ಯಾವುದೇ ಸಿನಿಮಾಗಳು ಬಂತಂದರೆ, ಯಾವುದೇ ಲ್ಯಾಂಗ್ವೇಜ್ಗಳು ಸಿನಿಮಾಗಳು ಬಂದ್ರೂ ನಾವು ಅವ್ರಿಗೆ ಕೆಲಸ ಮಾಡ್ಕೊಡ್ಬೇಕಾಯ್ತದೆ. ಸಣ್ಣ ಪುಟ್ಟ ಸಿನಿಮಾಗೆ ಸಿನಿಮಾಗೆ ಸಂಬಂಧಪಟ್ಟಿದ್ದು ಏನೇ ಒಂದು ಕೆಲಸ ಆಗಬೇಕು ಅಂತಂದ್ರೂ ಅದು ನಾನು ಮಾಡ್ಕೊಡ್ಬೇಕಾಗತ್ತೆ. ಅದಕ್ಕೆ ನಾನು ನನ್ನ ಹೆಸರನ್ನ ನಾನೇ ಒಂದು ಎಲ್ಲೋ ಒಂದು ಕಡೆ ನಾ ನಾಮಕರಣ ಮಾಡ್ಕೊಂಡು ಮೈಸೂರು ಶಿವು ಅಂತ ಮಾಡ್ಕೊಂಡಿದ್ದೀನಿ. ಸುಮಾರು ಹತ್ತತ್ರ ಒಂದು ನಲವತ್ತು ವರ್ಷದಿಂದ ಈ ಈ ರಂಗದಲ್ಲಿದ್ದೀನಿ ನಾನು. ಇವತ್ತನ್ನ ಈ ಇದನ್ನು ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮ ಅಣ್ಣ ಇಂಡಸ್ಟ್ರಿಗೆ ದೊಡ್ಡಣ್ಣ ನಮ್ಮ ದ್ವಾರಕೀಶ್ ಅಣ್ಣ. ದ್ವಾರಕೀಶ್ ಅಣ್ಣವರು ಒಂದು ಇಡೀ ಇಂಡಸ್ಟ್ರಿಗೆ ಒಂದು ಶಕ್ತಿಯಾಗಿದ್ರು ಅಂತಂದರೆ ಅದು ಅದರಲ್ಲಿ ತಪ್ಪೇ ಇಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದರೆ, ಭಾಳ ಒಂದು ಒಂದು ದೊಡ್ಡ ಒಂದು ಕನಸಿನ ಜೊತೆ ಬಂದವರು ಅವರು. ತುಂಬ ಒಂದು ದೊಡ್ಡ ಕನಸಿನ ಜೊತೆ ಬಂದವರು. ಕನಸಿನ ಜೊತೆಗೆ ಅವರು ಸುಮ್ಮನೆ ಕೂರ್ತಾ ಇದ್ದವರಲ್ಲ. ನಾನು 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 ನೋಡಿದ ಮಟ್ಟಿಗೆ ನಾನು ನೋಡಿದ ಮಟ್ಟಿಗೆ ಅವರು ಸುಮ್ಮನೆ ಕೂತಿದ್ದವ್ರು ಅಲ್ವೇ ಅಲ್ಲ. ಏನಾರ ಮಾಡಬೇಕು, ಏನಾರ ಆಗಬೇಕು, ಏನೋ ಒಂದು ಹೊಸ ಹೊಸ ಥರ ಪ್ರಯೋಗ ಮಾಡಿದವರೇ ದ್ವಾರಕೀಶ್ ಅಣ್ಣ. ಕನ್ನಡ ಇಂಡಸ್ಟ್ರಿಲಿ ನಿಮಗೆ ನಿಮಗೆ ಇವತ್ತೇನು ಹೇಳಿ ಇವತ್ತೇನು ನಿಮಗೆ ನೋಡ್ತಾ ಇದ್ದೀರಾ, ಇದನ್ನೆಲ್ಲ ಅವ್ರು ಆ ಕಾಲದಲ್ಲೇ ಮಾಡಿಬಿಟ್ಟಿದ್ದಾರೆ. ಇವತ್ತು ನೀವು ಹೇಳ್ಬೋದು, ಇವತ್ತು ಇನ್ನೂರು ಕೋಟಿ ಯಾಕೆ ಮಾಡ್ತಾರೆ, ಮುನ್ನೂರು ಕೋಟಿ ಯಾಕೆ ಮಾಡ್ತಾರೆ, ಎಲ್ಲ ಕೋಟಿ ಅವ್ರು ಹಾಕಿ ಅವ್ರು ಹವಾಲೆ ಮಾಡಿಬಿಟ್ಟಿದ್ದಾರೆ. ಎಲ್ಲ ಕೋಟಿ ಹಾಕಿ ಅವ್ರು ಹವಾಲೆ ಮಾಡಿದರೆ ಭಾಳ ದೊಡ್ಡ ವ್ಯಕ್ತಿ ಅಂತಂದರೆ ಅವ್ರಿಗೆ ಅವ್ರಿಗೆ ಇನ್ನೊಂದು ಸರಿಸಮ ಅದು ವ್ಯಕ್ತಿನಿಲ್ಲ ಅಂತ ನಾನು ಅನ್ಕೋತೀನಿ, ನನ್ನ ಭಾವನೆ. ಯಾಕಂದರೆ ಅವತ್ತಿನ ದ್ವಾರಕೀಶಣ್ಣ ಅವತ್ತು ಮಾಡಿದ್ದ ಒಂದು ಸಾಧನೆ ಇದೆಯಲ್ಲ, ಅದೊಂದು ಸಣ್ಣ ಸಾಧನೆ ಅಲ್ಲ, ಅದು ಭಾಳ ದೊಡ್ಡ ಸಾಧನೆ. ನಮ್ಮಲ್ಲಿ ಹಿರೀಕರು ಹೇಳ್ತಾರೆ, ದೊಡ್ಡವರು, ನನಗೆ ನಾನು ಕೇಳ್ಪಟ್ಟಿದ್ದು, ಆಫ್ರಿಕಾದಲ್ಲಿ ಶೀಲಾ ಅನ್ನೋ ಒಂದು ಸಿನಿಮಾನ ಲಂಡನ್ನಲ್ಲಿ ರೆಕಾರ್ಡಿಂಗ್ ಮಾಡಿಸ್ತಾರಂತೆ, ಆಫ್ರಿಕಾದಲ್ಲಿ ಶೂಟಿಂಗ್ ಮಾಡ್ತಾರಂತೆ. ಇದೇನು ಇದೇನು ಸಣ್ಣ ಮಾತ? ಒಂದು ಮೂವತ್ತೈದು ವರ್ಷದ ಹಿಂದೆ ಏನೇನು ಇಲ್ಲದೇ ಇರೋ ಟೈಮಲ್ಲಿ, ನಿಮ್ಗೆ ಏನೇನು ಇಲ್ಲದಿರೋ ಟೆಕ್ನಾಲಜಿನೇ ಇಲ್ಲದೇ ಇರೋ ಟೈಮಲ್ಲಿ ಅವತ್ತು ಒಂದು ಆತ ಒಂದು ದೊಡ್ಡ ಕೆಲಸಕ್ಕೆ ಅವ್ರು ಕೈ ಹಾಕ್ತಾರೆ ಅಂತಂದರೆ ಅವರು ಅವರು ಆ ಗುಂಡಿಗೆ ಎಷ್ಟಿರಬೇಕು ಅಂತ ಒಂದು ಅರ್ಥ ಮಾಡ್ಕೊಳ್ಳಿ ಅಂತ ದ್ವಾರಕೀಶ್ ಅವರು. ಆಮೇಲೆ ಅವ್ರು ಕೊಟ್ಟಂಥ ಕೊಡುಗೆ ನೋಡಿ, ಇವತ್ತು ಯಾರ ಕೆಲ ಕೊಡೋಕ್ಕಾಗಲ್ಲ. ನೀವು ಇವತ್ತು ನೀವು ನಮ್ಮ ಐನೂರು ಕೋಟಿ ಹಾಕಿ ಸಿನಿಮಾ ತೆಗಿಬೋದು, ಅವತ್ತು ಅದೇನೋ ಇರ್ಬೋದು ಒಂದು ಬಡ್ಜೆಟು, ಆ ಸ ನೀವು ಆ ಸಂದೇಶನೇ ಕೊಡೋಕ್ಕಾಗಲ್ಲ ನಿಮ್ಮ ಕೈಲಿ, ಚಾನ್ಸೇ ಇಲ್ಲ, ಕೊಡೋಕ್ಕಾಗಕ್ಕೆ ಆಗಕ್ಕೆ ಇಲ್ಲ. ಅದು ನಿಮ್ಗೆ ಬರೋಕ್ಕೆ ನೀವು ನೀವು ನೆನ್ಸ್ಕೊಳ್ಳೋಕ್ಕೂ ಆಗಲ್ಲ. ಇವತ್ತು ನೋಡಿ ಅವ್ರು ಮಾಡಿದಂಥ ಒಂದು ಆ ಕೈ ಏನೇನಿತ್ತು ಅವೆಲ್ಲ ಇವತ್ತು ಶಾಶ್ವತವಾಗಿ ಈ ಮಣ್ಣು ಎಲ್ಲಿ ಗಂಟೆ ಇರ್ತದೆ ಅಲ್ಲಿ ಗಂಟೆ ನಾವು ನೆನ್ ನೆನ್ಸ್ಕೊತಾ ಇರ್ತೀವಿ, ನಾವು ನೋಡ್ತಾ ಇರ್ತೀವಿ. ಅಂಥ ಒಂದು ಕೊಡುಗೆ ಕೊಟ್ಟಿದ್ದು ದ್ವಾರಕೀಶ್ ಅಣ್ಣ. ಇವತ್ತು ಹೇಳ್ಕೊಳ್ಳೋಕ್ಕೆ ಒಂದು ನಮಗೆ ತುಂಬ ಕಷ್ಟ ಆಯ್ತದೆ. ಟೋಟಲ್ ಇಂಡಸ್ಟ್ರಿಗೆ ಒಂದು ಶಕ್ತಿಯಾಗಿದ್ರು ಅಂತಂದರೆ ಅದರಲ್ಲಿ ತಪ್ಪಿಲ್ಲ. ಯಾಕೆಂದರೆ ದ್ವಾರಕೀಶ್ ಅಣ್ಣ ಅಂತಂದರೆ ಒಂದು ಇಂಡಸ್ಟ್ರಿ, ಇಂಡಸ್ಟ್ರಿ ಒಂದು ದ್ವಾರಕೀಶ್ ಅಣ್ಣ, ಆ ಥರ ಒಂದು ಇದ್ದಿದ್ದು. ಆಮೇಲೆ ಸಾಕಷ್ಟು ಸಾಕಷ್ಟು ದೊಡ್ಡ ದೊಡ್ಡ ಕಲಾವಿದರನ್ನ ತಂದವರು, ಸಾಕಷ್ಟು ದೊಡ್ಡ ದೊಡ್ಡ ಕಲಾವಿದರ ಜೊತೆ ಇದ್ದವರು, ಸಾಕಷ್ಟು ದೊಡ್ಡ ದೊಡ್ಡ ಸಿನಿಮಾ ಮಾಡಿದವರು. ಇವತ್ತು ನಿಮಗೆ ಪ್ಯಾನ್ ಇಂಡಿಯಾ, ಈ ಇಂಡಿಯಾ, ಆ ಇಂಡಿಯಾ ಎಲ್ಲ ಬಂದಿದೆ. ಅವ್ರು ಆ ಕಾಲದಲ್ಲೇ ಪ್ಯಾನ್ ಇಂಡಿಯಾ ಮಾಡ್ಬಿಟ್ಟಿದ್ದಾರೆ. ಅದು ಇವತ್ತು ನಿಮಗೆ ಅದಕ್ಕೊಂದು ಒಂದು ಹೆಸರು ಅಷ್ಟೇ, ಅದು ನಿಮಗೆ ಹೆಸರು ಒಂದು ಹೆಸರು ಅಷ್ಟೇ, ಅದು ಪ್ಯಾನ್ ಇಂಡಿಯಾ ಅನ್ನೋ ಒಂದು ಹೆಸರು ಅಷ್ಟೇ ಅದು. ಅವತ್ತೇ ಎಲ್ಲ ಮಾಡಿಬಿಟ್ಟಿದ್ದಾರೆ ಅವರು. ಇವರು ರಜನಿಕಾಂತ್ ಸರ್ ಜೊತೆ ಮಾಡಿದ್ದಾರೆ, ಅಮಿತಾಬ್ ಬಚ್ಚನ್ ಸರ್ ಜೊತೆ ಮಾಡಿದ್ದಾರೆ, ಎಂತೆಂಥ ದೊಡ್ಡ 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 ಜೊತೆ ಕೆಲಸ ಮಾಡಿದ್ದಾರೆ. ನೀವು ನೀವು ಹಂಗೆ ನೀವು ಅದನ್ನ ಮಾತಾಡ್ಕೊಂಡು ಹೋಗ್ತಾ ಇದ್ರೆ ನಮ್ಗೆ ಇಡೀ ದಿನ ಬೇಕು ನಿಮ್ಮ ನಿಮ್ಮ ಹತ್ರ ಕೂತ್ಕೊಂಡು ಮಾತಾಡೋಕ್ಕೆ, ಅಷ್ಟೊಂದು ವಿಷಯಗಳಿದೆ. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ಇಲ್ಲಿ ನಮ್ಗೆ ಶೂಟ್ ಮಾಡ್ತಾ ಇರೋದು ನಮ್ಗೆ ಏನು ಖುಷಿ ಆಯ್ತು ಅಂದರೆ, ನಾನು ನಾನು ನಂದು ನಂದೊಂದು ಸೌಭಾಗ್ಯ ಅನ್ಕೋತೀನಿ. ಯಾಕೆ ಅಂತಂದರೆ ದ್ವಾರಕೀಶ್ ಅಣ್ಣ ಮೈಸೂರವರು, ದ್ವಾರಕೀಶ್ ಅಣ್ಣ ಅವರು ಅವ್ರದ್ದು ಎಲ್ಲ ಎಲ್ಲ ವಿಚಾರಗಳು ಅವ್ರ ಬಾಲ್ಯದಿಂದ ಹಿಡಿದು ಅವ್ರು ಹುಟ್ಟಿದ್ದು ಹುಣಸೂರು ಇರ್ಬೋದು, ಬಟ್ ಅವರು ಅವ್ರ ಕಾಲ ಕಳೆದಿದ್ದೆಲ್ಲ ಮೈಸೂರಲ್ಲಿ. ಎಲ್ಲ ನೋಡಿ, ಎಲ್ಲ ಒಂದು ದೊಡ್ಡ ದೊಡ್ಡ ಕಲಾವಿದರು ಒಂದು ಜಾಗದಲ್ಲಿ ಇದ್ದವರು. ಎಲ್ಲಿ ನಾವೇನು ಹೇಳ್ತಾ ಕರಿತೀವಿ, ಇಲ್ಲಿ ಭಾಳ ಹತ್ರದಲ್ಲಿ ಲಕ್ಷ್ಮೀಪುರಂ ಅಂತ ಏನು ಕರಿತೀವಿ ನೋಡಿ, ಅಲ್ಲಿ ದ್ವಾರಕೀಶ್ ಅಣ್ಣ ಇದ್ದರು, ವಿಷ್ಣು ಸಾರ್ ಇದ್ದರು, ತಮಿಳ್ನಾಡು ಚೀಫ್ ಚೀಫ್ ಮಿನಿಸ್ಟ್ರು ಕುಮಾರಿ ಜಯಲಲಿತಾ ಅವರಿದ್ದರು, ಮಹಾನ್ ದೊಡ್ಡ ದೊಡ್ಡವರು. ನೀವು ಹೆಸರು ಹೇಳ್ತಾ ಹೋದ್ರೆ ಒಂದು ಭಾಳ ಪಟ್ಟಿ ಇದೆ. ರತ್ನಾಕರ್ ಅವರು ಇದ್ದರು, ಅಶ್ವತ್ಥಣ್ಣ ಇದ್ದರು, ಅಂಬರೀಷ್ ಅಣ್ಣ ಇದ್ದರು, ಎಲ್ಲ ಒಂದು ಸಣ್ಣ ಸಣ್ಣ ಕ್ರಾಸಲ್ಲಿ ಇದ್ದರು, ಎಲ್ಲ ಒಂದೇ ಏರಿಯಾ, ಒಂದೇ ಏರಿಯಾದ ಅಕ್ಕಪಕ್ಕದಲ್ಲಿ ಇದ್ರು ಎಲ್ಲ. ಆಮೇಲೆ ಇದು ಶಂಕರ್ ಸಿಂಗ್ ಅವರು ಅಂದರೆ ಸಿಂಗ್ ಬಾಬಣ್ಣ ಇದ್ದರು, ಜೈ ಜಗದೀಶ್ ಅವರು ಇದ್ದರು, ಎಷ್ಟು ಎಂತೆಂಥ ದೊಡ್ಡ ದೊಡ್ಡವರು ಇದ್ದರು. ಆಮೇಲೆ ಶ್ರೀನಾಥಣ್ಣ, ಸಿ ಆರ್ ಸಿ ಎಮ್ ಅವರು, ಇವರೆಲ್ಲ ಮೈಸೂರವರೇ, ಎಲ್ಲ ಮೈಸೂರವರೇ, ಎಲ್ಲ ಮೈಸೂರಲ್ಲೇ ಹುಟ್ಟಿ ಬೆಳೆದಿರೋದು. ಇವತ್ತು ನಾನು ಯಾವುದೋ ಒಂದು ಲಾಸ್ಟ್ ಒಂದು ಶೂಟು ಒಂದು ಟಿ ವಿ ಸೀರಿಯಲ್ ಮಾಡ್ಬೇಕಾದ್ರೆ ಆ ಒಂದು ಜ ಜಡ್ಕಗಡ್ಡಿ ಶಾರ್ಟ್ ತೆಗಿತಾ ಇದ್ದು, ಸಿ ಆರ್ ಸಿ ಎಮ್ ಅವರು ಮರಿ ನೋಡು ಮರಿ ನೋಡಿ ನಮ್ಮ ಮನೆ, ನಾನು ಶ್ರೀನಾಥ ನನ್ನ ತಂಗಿ ಹುಟ್ಟಿದೆಲ್ಲ ಮನೆ ನೋಡು ಮರಿ, ನನಗೆ ಅದೇ ಕೊಡ್ಸ್ಬಿಡು ಮರಿ ಮನೆ ಅಂತ ಅಂದರು. ಆ ಮನೆ ಬೇರೆ ಥರ ಆಗಿದ್ದು ಬಿಡಿ. ಅವ್ ಹೇಳ್ತಾರೆ ಈ ಥರ ಮೈಸೂರಿನವ್ರು ಎಲ್ಲ ದೊಡ್ಡ ದೊಡ್ಡ ಕಲಾವಿದರೆಲ್ಲ ಮೈಸೂರವರೇ. ಆಮೇಲೆ ದ್ವಾರಕೇಶ್ವರನಿಗೆ ಆಲ್ಮೋಸ್ಟ್ ಸಿನಿಮಾಗಳು ಅವ್ರು ಎಷ್ಟು ಒಂದು ಏನೊಂದು ಐವತ್ತೆರಡು ಐವತ್ಮೂರು ಸಿನಿಮಾ ಮಾಡಿದ್ರಲ್ಲಿ ಅರ್ಧಕ್ಕರ್ಧ ಸಿನಿಮಾ ಅವ್ರು ಮೈಸೂರಲ್ಲೇ ಮಾಡಿರೋದು. ಅವ್ರಿಗೆ ಮೈಸೂರಿಂದ ಪ್ರಾಣ. ಮೈಸೂರು ಮೈಸೂರು ಇಲ್ಲಿ ಏನೇನು ನಡೀತು. ಆಮೇಲೆ ಆಮೇಲೆ ಮೈಸೂರು ಮಹಾರಾಜರಂದ್ರೆ ಅವ್ರಿಗೆ ಭಾಳ ಅಭಿಮಾನ, ಭಾಳ ಗೌರವ. ಮಹಾರಾಜರಂದ್ರೆ ಭಾಳ ದೊಡ್ಡ ಗೌರವ ಅವ್ರಿಗೆ. ನನಗೆ ಇನ್ನೂ ಚೆನ್ನಾಗಿ ಜ್ಞಾಪನ ಇದೆ, ನಾವು ಆಪ್ತಮಿತ್ರ ಶೂಟಿಂಗ್ ಮಾಡ್ಬೇಕಾದ್ರೆ ಆಪ್ತಮಿತ್ರ ಶೂಟಿಂಗ್ ಮಾಡ್ಬೇಕಾದ್ರೆ ಒಂದು ಘಟನೆ ನಡೀತು. ಅದೇನು ಘಟನೆ ಅಂತಂದರೆ, ನಾವು ಕರಿಕಲ್ ತೊಟ್ಟಿ ಅಂತ ಬ ಅರಮನೆ ಒಳಗಡೆ ಇದೆ ಒಂದು ಕರಿಕಲ್ ತೊಟ್ಟಿ ಅಂತ ಒಂದು ಏರಿಯಾ ಇದೆ, ಅಲ್ಲೇ ಶೂಟ್ ಮಾಡ್ತಾಯಿದ್ದು ಆಪ್ತಮಿತ್ರ. ಅದೇನು ಸೀನಪ್ಪ ಅಂತಂದರೆ, ವಿಷ್ಣು ಸಾರು ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಓಡ್ತಾ ಇರ್ತಾರೆ ಹೊರಗಡೆ, ಆ ಥರ ಒಂದು ಶಾರ್ಟ್ ಮಾಡ್ತಾಯಿದ್ರು ತುಂಬ ಡಾರ್ಕಲ್ಲಿ. ಅದು ಈ ಅದು ಏನು ಜಾಗ ಲೊಕೇಶನ್ ಏನಪ್ಪ ಅಂತಂದರೆ, ಮಹಾರಾಜರು ಅವ್ರ ಮನೆಗೆ ಹೋಗುವಂಥ ಒಂದು ಸ್ಥಳ ಅದು. ಅವ್ರು ಅಲ್ಲಿಂದ ನಾವು ಶೂಟಿಂಗ್ ಮಾಡ್ತಾ ಇರೋ ಜಾಗದಿಂದನೇ ಅವ್ರ ಮನೆಗೆ ಹೋಗ್ಬೇಕು, ಎಂಟ್ರೆನ್ಸ್ ಅದು. ಆ ಥರ ಒಂದು ಜಾಗದಲ್ಲಿ ಶೂಟ್ ಮಾಡ್ತಾಯಿದ್ದು. ಆ ಶೂಟ್ ಮಾಡ್ತಾ ಸಂದರ್ಭದಲ್ಲಿ ದಿಢೀರಂತ ಮಹಾರಾಜರು ಬರ್ತಾರೆ. ಮಹಾರಾಜರು ಬರ್ತಾ ಇದ್ದಾರೆ ಅನ್ನೋದು ವಿಚಾರ ಇಲ್ಲಿ ಬಂದು ತಿಳಿಸ್ತಾರೆ. ಶೂಟ್ ನಾವು ಶೂಟಿಂಗ್ ಮಾಡ್ತಾರೆ ಜಾಗದಲ್ಲಿ ದ್ವಾರಕೇಶಣ್ಣ ವಿಷ್ಣು ಸಾರು ಶೂಟಿಂಗ್ನ ನಿಲ್ಲಿಸ್ತಾರೆ. ಪಿ ವಾಸು ಅವ್ರು ಕೇಳ್ತಾರೆ, ಯಾಕೆ ಶೂಟಿಂಗ್ ನಿಲ್ಲಿಸ್ತೀರಿ ಅಂತ ಕೇಳ್ತಾರೆ. ಮಹಾರಾಜರು ಬರ್ತಾ ಇದ್ದಾರೆ ಅಂತಾರೆ. ಮಹಾರಾಜರು ನಾವು ಮಹಾರಾಜರು ಬರ್ತಾರೆ ಅಂದರೆ ಎಲ್ಲ ತುಂಬ ಕ್ವೈಟ್ ಆಗ್ಬಿಡ್ತಾರೆ, ಎಲ್ಲ ಫುಲ್ ಕ್ವೈಟ್ ಆಗ್ಬಿಡ್ತಾರೆ, ಎಲ್ಲ ಎಲ್ಲ ಯಾರು ಮಾತಾಡಲಿಕ್ಕಿಲ್ಲ. ಆಮೇಲೆ ನನ್ನ ಬುದ್ಧಿ ತಿಳಿದಂಗೆ ನಾನು ಒಂದು ಇಷ್ಟು ನಲವತ್ತು ವರ್ಷ ಒಂದು ಹತ್ತತ್ರ ಸರ್ವಿಸ್ ಮಾಡಿರೋದ್ರಲ್ಲಿ ಅಂಬರೀಷ್ ಅಣ್ಣ, ಇದು ಅಂಬರೀಷ್ ಅಣ್ಣ ಅಂತ ಸಾರಿ, ವಿಷ್ಣು ಸಾರು ಮತ್ತು ದ್ವಾರಕೇಶ್ ಅಣ್ಣ ತಲೆ ಬಗ್ಸಿ ನಿಂತಿದ್ದು ನಿಂತ್ಕೊಂಡಿದ್ದು ಅವತ್ತಿನ ನೋಡಿದ್ದು ಕಣ್ಣಿಂದ. ಮಹಾರಾಜರು ಬಂದರು, ಮಹಾರಾಜರು ಬಂದಿದ್ದೇನೆ, ಶ್ರೀ ಶ್ರೀ ಶ್ರೀಕಂಠ ದತ್ತ ನರಸಿಂಹರಾಜ ಒಡೆಯರು ಬಂದರು. ಇಬ್ಬರು ಭುಜಕ್ಕೂ ಕೈ ಹಾಕಿದ್ರು. ಕೈ ಹಾಕಿದ್ದೇನೆ, ಎಲ್ಲಿ ಗಂಟ ಬಂತು ಸಿನಿಮಾ ಅಂತ ಕೇಳ್ತಾರೆ. ಸ್ವಾಮಿ ಅವರು ತಲೆ ಪಕ್ಕಂಡೇ ಆನ್ಸರ್ ಮಾಡ್ತಾರೆ ದ್ವಾರಕೇಶ್ ಅವರು. ಸ್ವಾಮಿ ಹತ್ತತ್ರ ಬಂದಿದೆ, ಇನ್ನು ಸ್ವಲ್ಪ ಆ ದಿವಸದಲ್ಲೇ ಮುಗ್ದೋಗ್ಬಿಡ್ತದೆ, ಈ ಸಿನಿಮಾ ನಿಮಗೆ ಭಾಳ ಒಂದು ದೊಡ್ಡ ಯಶಸ್ಸು ಕೊಡಲಿ, ನಿಮಗೆಲ್ಲ ಒಳ್ಳೇದಾಗಲಿ ಅಂತ ಹಸ್ಕೊಟ್ಟಿದ್ದಾರೆ. ಆ ಸಿನಿಮಾ ಬಹುಶಃ ನಿಮಗೆಲ್ಲ ಗೊತ್ತಿರಬೇಕು, ಹಾಕಿ ಥಿಯೇಟ್ರಲ್ಲಿ ಇಪ್ಪತ್ತೈದು ವಾರ ಮೂರು ಊರಲ್ಲಿ ಒಂದೊಂದು ವರ್ಷ ಹೊಡೆದಿದೆ. ನೆಕ್ಸ್ಟು ಇನ್ನು ಆ ದಿನಗಳು ಆ ಸಿನಿಮಾಗಳು ನಾವು ಎಲ್ಲಿ ನೋಡ್ತೀವಿ ಇಲ್ವೋ ನಮ್ಗೆ ಗೊತ್ತಿಲ್ಲ, ಐಡಿಯಾ ಇಲ್ಲ, ನಾಳೆ ಗೊತ್ತಿಲ್ಲ, ನಾಳೆ ಏನಂತ ಗೊತ್ತಿಲ್ಲ ನಮಗೆ. ನಾವು ಕಣ್ಣಿಂದ ನಾವು ನೋಡಿದ್ದು ಕೇಳಿಸ್ಕೊಂಡಿದ್ದು ಒಂದೊಂದು ವರ್ಷ ಮೂರು ಊರಲ್ಲಿ ಓಡ್ತಿರೋದು. ಈ ಥರ ಆ ಥರ ಅಂದರೆ ಮಹಾರಾಜರ ಬಗ್ಗೆ ಅವ್ರು ಎಷ್ಟು ಗೌರವವಾಗಿ ಇದು ಮಾಡ್ಕೊಂಡೋದನ್ನ ನಾವು ನಾನು ಭಾಳ ಹತ್ತಿ ನೋಡಿದ್ದು. ನನಗೆ ಗಾಬರಿ ಆಯ್ತು ತುಂಬ. ನಮಗೆ ನಮಗೆ ನಮ್ಗೆ ಅದ್ರ ಬಗ್ಗೆ ಎಲ್ಲ ಅಷ್ಟು ಐಡಿಯಾ ಇಲ್ಲ. ಮಹಾರಾಜರು ಬಂದಾಗ ನಾವು ಹೆಂಗಿರ್ಬೇಕು ಏನು ಮಾಡಲಿ, ಅವರು ಆ ವಿಷ್ಣು ಸಾರು ಮತ್ತೆ ವಿಷ್ಣು ಸಾರು ಮತ್ತೆ ದ್ವಾರಕೀಶ್ ಅಣ್ಣ ತಲೆ ಬಗ್ಗಿ ನಿಂತ್ಕೊಂಡ್ರು. ಅಂದರೆ ಅವರು ಅವ್ರಿಗೆ ಕೊಡ್ತಾ ಇದ್ದಿದ್ದಂಥ ಒಂದು ಗೌರವ, ಮೈಸೂರು ಮೇಲೆ ಇದ್ದಿದ್ದಂಥ ಒಂದು ಅಭಿಮಾನ. ಅವರು ಹೋದ್ಮೇಲೆ ಅವ್ರು ಹೇಳ್ತಾ ಇದ್ರು, ವಿಷ್ಣು ಸಾರ್ ಕೇಳ್ತಾ ಇದ್ರು, ವಿಷ್ಣು ನೀನು ಮಾಸ್ವಾಮಿಯವ್ರು ನೋಡಿದ್ಯಾ ನೀನು? ನಾನು ನೋಡಿದ್ದೀನಿ ಅಂತಂದ್ರು. ದೊಡ್ಡವ್ರು ನೋಡಿದ್ದ, ನಾ ನಾನು ನೋಡಿದ್ದೀನಿ ಅಂತಂದ್ರು. ನಾನು ಭಾಳ ನಾನು ಭಾಳ ಹತ್ರದಿಂದ ನಮ್ಮ ನಾನು ನಮ್ಮ ಅಪ್ಪ ಕರ್ಕೊಂಡಿದ್ರು ನನ್ನ, ಅವ್ರನ್ನ ಹತ್ರದಲ್ಲಿ ಕರ್ ಕರ್ಕೊಂಡು ಕುಣಿಸಿದ್ರು ನನ್ನ. ನನಗೆ ನೋಡು ನಮ್ಮ ಸೌಭಾಗ್ಯ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು ಅವ್ರ ಬಗ್ಗೆ ಎಲ್ಲ ಎಷ್ಟು ದೊಡ್ಡ ಅಂದರೆ ಅರಮನೆ ಅರಮನೆ ಮಹಾರಾಜರ ಬಗ್ಗೆ ಅಂತಂದರೆ ಭಾಳ ದೊಡ್ಡ ಗೌರವ ಅವ್ರಿಗೆ. ಹಿಂಗೆ ಮೈಸೂರು ಬ ಆಮೇಲೆ ನೋಡಿ ಅವ್ರು ಹುಟ್ಟು ಅವರು ಅವರೆಲ್ಲ ಒಂದು ಅವರು ಅವರ ಆಟ ಪಾಠಗಳೆಲ್ಲ ಆಡಿದ್ದು, ಅವ್ರ ಮನೆಗಿನೆಲ್ಲ ಇದ್ದಿದ್ದು, ಇನ್ನೊಂದು ಮನೆ ಇದ್ದಿದ್ದು ಝೂ ಎದುರುಗಡೆ, ನಿಮಗೆ ನಾವು ಇಟ್ಕೆಗೂಡು ಅಂತ ಕರಿತೀವಿ, ಝೂ ಆಪೋಸಿಟಲ್ಲಿ ಅವ್ರ ಮನೆ ಇದ್ದಿದ್ದು. ಅಲ್ಲೊಂದು ಮನೆ ಇತ್ತು, ಲಕ್ಷ್ಮೀಪುರಮಲ್ಲಿ ಒಂದು ಮನೆ ಇತ್ತು. ಲಕ್ಷ್ಮೀಪುರಮಲ್ಲಿ ಅಣ್ಣ ಇದ್ದರು. ಇವತ್ತು ಏನು ನೀವು ಮಧು ಟೈರ್ಸ್ ಅಂತ ಏನು ಕರಿತೀರಾ, ಮೈಸೂರು ಮಧು ಮಧು ಟೈರ್ಸ್ ಅಂತ ಕರೀ ಎಲ್ಲ ಅವ್ರದ್ದೇ ಇದು, ಎಲ್ಲ ಅವರ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳೆಲ್ಲ ದಾಯಾದಿಗಳ್ದು. ಆಮೇಲೆ ಅಣ್ಣ ದ್ವಾರಕೇಶ್ ಅಣ್ಣ ಗಾಂಧಿ ಸ್ಕೋರ್ಲಿ ಅಂಗಡಿ ಮಡಿಕೊಂಡಿದ್ರು. ಮೈಸೂರು ಗಾಂಧಿ ಸ್ಕೋರಲ್ಲಿ ಅವರು ಓದು, ಅವ್ರೇನು ಯಾವ್ದ್ರ ಬಗ್ಗೆ ಓದಿದ್ರು ಅದ್ರ ಬಗ್ಗೆನೇ ಅವರೊಂದು ಅಂಗಡಿ ಮಾಡಿಕೊಂಡಿದ್ರು, ಅದು ಗಾಂಧಿ ಸ್ಕೋರಲ್ಲಿ. ಅಲ್ಲಿಂದ ಅವರು ಜರ್ನಿ ಸ್ಟಾರ್ಟ್ ಮಾಡ್ತಾರೆ. ಹೆಂಗೆ ಸ್ಟಾರ್ಟ್ ಮಾಡ್ತಾರೆ ಅಂದರೆ ಹುಣಸೂರು ಕೃಷ್ಣಮೂರ್ತಿಯವ್ರ ಕಡೆಯಿಂದ ಅದು ಜರ್ನಿ ಸ್ಟಾರ್ಟ್ ಆಗುತ್ತೆ. ಅದೊಂದು ದೊಡ್ಡ ಪವಾಡ ಅಂತ ಅನ್ಬೋದು. ಅವ್ರು ಅಲ್ಲಿಂದ ಬಂದವರು ಅಲ್ಲಿಂದ ಬಂದವರು ಅವ್ರು ವಾಪಸ್ ಹಿಂದೆ ತಿರುಗಿ ನೋಡಿದವರೇ ಅಲ್ಲ. ಮನೇಲಿ ತುಂಬ ಅವ್ರನ್ನ ಗೇಲಿ, ಏ ನಿನಗೆಲ್ಲ ಈ ಕುಳ್ಳಕ್ಕಿದ್ಯಾ, ನಿನಗೆಲ್ಲ ನೀ ಎಲ್ಲ ಐತೆ ಹಂಗೆ ಅಂತ ಮನೆಯವರೇ ರೇಗ್ಸಾರಂತೆ. ಅವ್ರಿಗೇನೋ ಒಂದು ಛಲ ಇತ್ತು, ಅವ್ರಿಗೆ ಛಲ ಇತ್ತು ಅಂತ ಕಾಣ್ತದೆ, ನಾನೇನು ಆಗ್ತೀನಿ ಅನ್ನೋದು. ನೋಡಿ ಅವ್ರು ಅಲ್ಲಿಂದ ಕಾಲು ಮಾಡಿ ಆಚೆ ಕಾಲೆತ್ತಿ ಆಚೆ ಹೋದವರು ಹಿಂದೆ ತಿರುಗಿ ನೋಡಿದ್ಯಲ್ಲ. ಆಮೇಲೆ ಇನ್ನೊಂದು ಇನ್ನು ನಾನು ನಾನು ಏನು ಹೇಳಕ್ ಮಾಡ್ತೇ ಹೇಳಕ್ ಬರ್ತಾ ಇದ್ದೀನಿ ಅಂತಂದರೆ, ಇನ್ನೊಬ್ರು ಅಂತ ಒಬ್ಬ ದೊಡ್ಡ ಪ್ರೊಡ್ಯೂಸರು, ನನಗೆ ಇವತ್ತು ದೊಡ್ಡ ಪ್ರೊಡ್ಯೂಸರ್ ಅವರು. ಯಾಕೆ ದೊಡ್ಡ ಪ್ರೊಡ್ಯೂಸರ್ ಅಂತ ಹೇಳ್ತೀನಿ, ಅವತ್ತಿನ ಕಾಲದಲ್ಲಿ ಆ ಥರ ಸಿನಿಮಾಗಳೆಲ್ಲ ಮಾಡಿದವರು. ಇವತ್ತು ಅವ್ರು ದೊಡ್ಡ, ಇವತ್ತು ಹೇಳ್ತೀನಿ ನಾನು ದೊಡ್ಡ ಸಿನಿಮಾ ದೊಡ್ಡ ಪ್ರೊಡ್ಯೂಸರ್ ಅಂತ ಹೇಳ್ತೀನಿ ಅವ್ರನ್ನ. ದೊಡ್ಡ ಪ್ರೊಡ್ಯೂಸರ್ ಕನ್ನಡ ಇಂಡಸ್ಟ್ರಿಲಿ ದೊಡ್ಡ ಪ್ರೊಡ್ಯೂಸರ್ ಯಾರಾದ್ರೆ ಅದು ದ್ವಾರಕೀಶ್ ಅಣ್ಣ. ದೊಡ್ಡ ಮನ್ಸಿದ್ದವರು. ಅವ್ರ ಅವ್ರ ಕಂಪ್ನಿಗಳೆಲ್ಲ ನಾವು ಕೆಲಸ ಮಾಡ್ಬೇಕಾದ್ರೆ ಏನು ಹೆಂಗೆ ಇರೋದು ಅಂತಂದರೆ, ಆ ವಾತಾವರಣಗಳು ಹೆಂಗಿರೋದಂದ್ರೆ, ಆ ಊಟ ತಿಂಡಿ ನನ್ನ ನಡ್ಕೊಂಡಿದ್ದ ರೀತಿಗಳೆಲ್ಲ ಎಷ್ಟು ಪ್ರೀತಿಯಿಂದ ಎಲ್ಲರೂ ಮ ಒಂದು ಫ್ಯಾಮಿಲಿ ಥರ ನಡ್ಕೊಂಡು ಹೋಗೋರು ಎಲ್ಲರೂ. ಒಬ್ಬ ಸಣ್ಣ ಒಬ್ಬ ಒಂದು ಲೈಟ್ ಮ್ಯಾನಿಂದ ಹಿಡಿದು, ಒಬ್ಬ ಪ್ರೊಡಕ್ಷನಿಂದ ಹಿಡಿದು, ಯಾರೇ ಒಂದು ಸಣ್ಣ ಟೆಕ್ನಿಷಿಯನ್ ಆಗಲಿ, ಎಲ್ಲರಿಗೂ ಪ್ರೀತಿಯಿಂದ ಮಾತಾಡ್ಕೊಂಡು ಆ ಕೆಲಸಗಳು ಮಾಡ್ಕೊಂಡು ಹೋಗೋದಾಗಲಿ, ಆ ರೀತಿ ಆಗಲಿ, ಆ ಫಿನಿಶಿಂಗ್ ಮುಗಿಸೋ ರೀತಿ ಆಗಲಿ, ತುಂಬ ತುಂಬ ಅಂದರೆ ತುಂಬಾ ಅವರು ತುಂಬ ಲವಲವಿಕೆಯಾಗಿ ಒಂದು ಭಾಳ ಒಂದು ಕಾಮಿಡಿಯಾಗಿ, ಅವ್ರು ಹೆಂಗೆ ಅವ್ರ ಕಾಮಿಡಿ ಮ್ಯಾನ್ ಅಂತ ಇದ್ರು ಹಂಗೆ ಸಿನಿಮಾ ಆ ಸಿನಿಮಾ ಕೆಲಸ ಮಾಡೋಗ್ಲೂ ಸುರುಲುವೆ ಎಂಡ್ ಎಂಡ್ ಆದ ಗಂಟನೂ ಆ ಸಿನಿಮಾ ಅಷ್ಟು ಅಚ್ಚುಕಟ್ಟಾಗಿ ತೊಗೊಂಡೋಗೋರು. ಅದೆಲ್ಲ ಅವ್ರಿಗೆ ಅವ್ರಿಗೆ ಆ ತಲೆಗೆ ಎಂಡಾಗ್ಬಿಡ್ತದೆ. ಅದು ಇನ್ನೆಲ್ಲ ನಾವು ನೋಡ್ತೀವಿಲ್ಲ, ನಮ್ಗೆ ಐಡಿಯಾ ಇಲ್ಲ. ದ್ವಾರಕೀಶ್ ಅಣ್ಣ ದ್ವಾರಕೀಶ್ ಅಣ್ಣನೇ, ದ್ವಾರಕೀಶ್ ಅಣ್ಣ ಇನ್ನೊಬ್ರು ಇನ್ನೊಂದು ಅವ್ರಿಗೆ ಆಪ್ಷನ್ ಇಲ್ಲ ಅಂತ ನನ್ನ ನನ್ನ ಭಾವನೆ ಅಷ್ಟೇನೆ.